ವೀಕ್ಷಕರೇ, ನಿಮ್ಮ ಜೊತೆ ಅಗತ್ಯ ವಿಷಯವೊಂದನ್ನು ಹಂಚಿಕೊಳ್ಬೇಕಿದೆ. ಏಪ್ರಿಲ್ ಇಪ್ಪತ್ತಾರು ಶುಕ್ರವಾರ ಅಂತ ನಿಮಗೂ ಗೊತ್ತು. ಇದೇ ದಿನ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಶುಕ್ರವಾರವೇ ಯಾಕೆ ಮತದಾನವನ್ನು ಇಟ್ಟಿದ್ದಾರೆ? ಶನಿವಾರ ಅಥವಾ ಆದಿತ್ಯವಾರ ಆಗಬಹುದಿತ್ತಲ್ಲ. ಮುಸ್ಲಿಮರಿಗೆ ತೊಂದರೆ ಕೊಡುವ ಉದ್ದೇಶದಿಂದಲೇ ಈ ದಿನಾಂಕವನ್ನು ಚುನಾವಣಾ ಆಯೋಗ ಆಯ್ಕೆ ಮಾಡಿದೆಯಾ ಎಂಬೆಲ್ಲ ಪ್ರಶ್ನೆಗಳಿಗೆ ಈಗ ಮಹತ್ವ ಇಲ್ಲ. ಚುನಾವಣಾ ಆಯೋಗ ಈ ದಿನಾಂಕವನ್ನು ಬದಲಾವಣೆ ಮಾಡುವ ಸಾಧ್ಯತೆಯೂ ಇಲ್ಲ. ಆದರೆ ಮುಸ್ಲಿಮರು ಮನಸ್ಸು ಮಾಡಿದರೆ ತಮ್ಮ ಚಟುವಟಿಕೆಯಲ್ಲಿ ಬದಲಾವಣೆ ಮಾಡಿಕೊಳ್ಳಬಹುದು. ಮುಖ್ಯವಾಗಿ ಶುಕ್ರವಾರ ಅಂದರೆ ಮುಸ್ಲಿಮರಿಗೆ ಮಹತ್ವಪೂರ್ಣ ದಿನ. ಆ ದಿನ ಮಧ್ಯಾಹ್ನ ಜುಮಾ ನಮಾಜ್ನಲ್ಲಿ ಭಾಗವಹಿಸುವುದು ಅವರ ಪಾಲಿಗೆ ಕಡ್ಡಾಯ. ಆ ದಿನ ಖುತುಬಾವೂ ಇರುತ್ತೆ. ಆದರೆ ಆ ಕಾರಣಕ್ಕಾಗಿ ಮುಸ್ಲಿಮರಿಗೆ ಚುನಾವಣಾ ಆಯೋಗ ಯಾವುದೇ ರಿಯಾಯಿತಿಯನ್ನು ಕೊಟ್ಟಿಲ್ಲ. ಆದ್ದರಿಂದ ಮುಸ್ಲಿಮರು ನಿಗದಿತ ಸಮಯವನ್ನು ಮೀರಿ ಮತಗಟ್ಟೆಗೆ ಹೋದರೆ ಮತ ಚಲಾಯಿಸಲು ಸಾಧ್ಯವೇ ಇಲ್ಲ. ಆದರೆ ಚುನಾವಣಾ ಆಯೋಗದೊಂದಿಗೆ ಪ್ರತೀಕಾರ ತೀರಿಸುವ ಅವಕಾಶ ಮುಸ್ಲಿಮರಿಗಿದೆ. ಜುಮಾ ಖುತುಬಾ ಮತ್ತು ಜುಮಾ ನಮಾಜನ್ನು ಹ್ರಸ್ವಗೊಳಿಸುವುದು ಇದರಲ್ಲಿ ಒಂದು. ಜುಮಾ ನಮಾಜ್ನಲ್ಲಿ ಚಿಕ್ಕ ಆಯತನ್ನು ಪಠಿಸಿ ನಮಾಜನ್ನು ತ್ವರಿತಗೊಳಿಸಬಹುದು. ಹಾಗೆಯೇ ಜುಮಾ ಖುತುಬಾವನ್ನು ಕೂಡ ಕಿರಿದುಗೊಳಿಸಿ ಬೇಗನೆ ಮುಗಿಸಬಹುದು. ಜುಮಾ ನಮಾಜಿನ ಬಳಿಕ ಹೆಚ್ಚಿನ ಮಸೀದಿಗಳಲ್ಲಿ ಪ್ರವಚನ ಇರುತ್ತೆ. ಈ ಪ್ರವಚನವನ್ನು ರದ್ದುಗೊಳಿಸುವುದರಿಂದ ಅಥವಾ ಐದು ನಿಮಿಷಕ್ಕೆ ಸೀಮಿತಗೊಳಿಸುವುದರಿಂದ ನಮಾಜಿಗರಿಗೆ ಮತ ಚಲಾಯಿಸುವುದಕ್ಕೆ ಸಾಕಷ್ಟು ಅನುಕೂಲತೆಯನ್ನು ಒದಗಿಸಿಕೊಡಬಹುದು. ಜುಮಾ ಖುತುಬಾ ಮತ್ತು ಜುಮಾ ನಮಾಜನ್ನು ಅರ್ಧ ಗಂಟೆಯ ಒಳಗೆ ಮುಗಿಸುವ ಮೂಲಕ ಚುನಾವಣಾ ಆಯೋಗಕ್ಕೆ ಸಡ್ಡು ಹೊಡೆಯುವುದಕ್ಕೆ ಮುಸ್ಲಿಂ ಸಮುದಾಯಕ್ಕೆ ಖಂಡಿತ ಸಾಧ್ಯ ಇದೆ. ಮಾತ್ರ ಅಲ್ಲ, ಪ್ರತಿ ಮಸೀದಿ ಕೂಡ ಈ ಹಿನ್ನೆಲೆಯಲ್ಲಿ ಈಗಲೇ ಕಾರ್ಯಪ್ರವೃತ್ತವಾಗಬೇಕಾಗಿದೆ. ಅದಕ್ಕಾಗಿ ಸ್ಪಷ್ಟ ಮಾರ್ಗಸೂಚಿಯನ್ನು ರಚಿಸಿಕೊಳ್ಳಬೇಕಾಗಿದೆ. ಐದು ವರ್ಷಗಳಿಗೊಮ್ಮೆ ಬರುವ ಚುನಾವಣೆಯಲ್ಲಿ ಭಾಗಿಯಾಗುವುದು ಈ ಕಾಲದ ತುರ್ತು ಅಗತ್ಯ. ಶುಕ್ರವಾರ ಎಂಬ ಕಾರಣಕ್ಕಾಗಿ ಚುನಾವಣಾ ಆಯೋಗವನ್ನು ದೂರಿ ಮತದಾನದಿಂದ ತಪ್ಪಿಸಿಕೊಳ್ಬೇಡಿ. ಸಾಧ್ಯವಾದರೆ ಬೆಳಿಗ್ಗೆ ಮಹಿಳೆಯರನ್ನು ಮತಗಟ್ಟೆಗೆ ಕಳುಹಿಸಿ ಜುಮಾ ನಮಾಜಿನ ಬಳಿಕ ಪುರುಷರು ಮತ ಚಲಾಯಿಸಬಹುದು. ಅಥವಾ ಬೆಳಿಗ್ಗೆ ಬೇಗನೆ ಮತಗಟ್ಟೆಗೆ ತೆರಳಿ ಮಹಿಳೆಯರು ಮತ್ತು ಪುರುಷರು ಜೊತೆಗೂಡಿ ಮತ ಚಲಾಯಿಸಬಹುದು. ಇವುಗಳು ಏನೇ ಇದ್ರೂ ಮತದಾನದಿಂದ ಯಾವ ಕಾರ್ಯಕ್ಕೂ ತಪ್ಪಿಸಿಕೊಳ್ಬೇಡಿ. ನನ್ನ ಒಂದು ಓಟಿನಿಂದ ಏನಾಗುತ್ತೆ ಎಂಬ ಪ್ರಶ್ನೆಗಿಂತ ನನ್ನ ಒಂದು ಓಟಿನಿಂದ ಏನೂ ಆಗಬಹುದು ಎಂಬ ಪ್ರಜ್ಞೆ, ಎಚ್ಚರಿಕೆ ನಿಮ್ಮ ಜೊತೆ ಇರಲಿ. Thank you.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.